ನಮಸ್ಕಾರ ಎಲ್ರಿಗೂ. ನೀಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಇವತ್ತು ಪಾರಿಜಾತದ ಹೂವಿನ ಬಗ್ಗೆ ನನಗೆಷ್ಟು ಗೊತ್ತಿದೆಯೋ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಪಾರಿಜಾತದ ಬಗ್ಗೆ ಎರಡು ಕಥೆಗಳಿವೆ. ಒಂದು, ಅಗ್ನಿ ಪುರಾಣದ ಪ್ರಕಾರ ದಾನವರು ಸಮುದ್ರ ಮಂಥನ ಮಾಡಿದಾಗ ಸಿಕ್ಕ 5 ಕಲ್ಪವೃಕ್ಷಗಳಲ್ಲಿ ಇದು ಒಂದು. ಸ್ವರ್ಗಲೋಕದಲ್ಲಿ ಇಂದ್ರನ ತೋಟದಲ್ಲಿ ಬೆಳೆದ ಈ ಪಾರಿಜಾತದ ಮರವು ಬೆಳೆಯಲಾಗುತ್ತಿತ್ತು. ಕ್ಷೀರಸಾಗರದಿಂದ ಜನಿಸಿದ ಈ ಪಾರಿಜಾತದ ಹೂವನ್ನು ನಾರದ ಮುನಿ ಮಾಲೆ ಮಾಡಿ ತಂದು ಕೃಷ್ಣನ ಕೈಗೆ ಕೊಡುತ್ತಾರೆ. ಕೃಷ್ಣನು ರುಕ್ಮಿಣಿಯ ಕೊರಳಿಗೆ ಹಾಕುತ್ತಾನೆ. ಆಗ ರುಕ್ಮಿಣಿಯ ಸೌಂದರ್ಯ ಮತ್ತಷ್ಟು ಹೆಚ್ಚಾಗುತ್ತದೆ. ಈ ವಿಷಯ ತಿಳಿದ ಸತ್ಯಭಾಮೆಯು ಕೃಷ್ಣನೊಂದಿಗೆ ಮುನಿಸಿಕೊಳ್ಳುತ್ತಾಳೆ. ಕಾರಣ ಕೇಳಿದಾಗ ಆ ಪಾರಿಜಾತದ ಗಿಡವು ತನಗೆ ತಂದು ಕೊಡಲು ಹೇಳುತ್ತಾಳೆ. ಕೃಷ್ಣ ತುಂಬ ಜಾಣ. ಆ ಪಾರಿಜಾತದ ಗಿಡವನ್ನು ಸತ್ಯಭಾಮೆಯ ಅಂಗಳದಲ್ಲಿ ತಂದು ನೆಟ್ಟು ರುಕ್ಮಿಣಿಯ ಅಂಗಳದಲ್ಲಿ ಹೂ ಅರಳಿ ಬೀಳುವಂತೆ ಮಾಡುತ್ತಾನೆ. ರುಕ್ಮಿಣಿಯು ಆ ಪಾರಿಜಾತದ ಹೂಗಳನ್ನು ಪೂಜೆ ಮತ್ತು ತನ್ನ ಮುಡಿಗೆ ಏರಿಸಿಕೊಂಡು ಸಂತೋಷ ಪಡುತ್ತಾಳೆ. ಇನ್ನೊಂದು ಕಥೆಯ ಪ್ರಕಾರ ಪಾರಿಜಾತ ಎಂಬ ರಾಜಕುಮಾರಿಯು ಸೂರ್ಯದೇವನನ್ನು ಇಷ್ಟಪಡ್ತಾಳೆ. ಆದರೆ ಸೂರ್ಯದೇವ ಅವಳ ಪ್ರೀತಿಯನ್ನು ನಿರಾಕರಿಸ್ತಾನೆ. ಹಾಗಾಗಿ ಆಕೆ ಸೂರ್ಯದೇವನೊಂದಿಗೆ ಮುನಿಸಿಕೊಂಡು ಇನ್ನೆಂದು ನಾನು ಸೂರ್ಯದೇವನನ್ನು ನೋಡಲಾರೆ ಅಂತ ಶಪಥ ಶಪಥವನ್ನು ಮಾಡ್ತಾಳೆ. ಹಾಗಾಗಿ ರಾತ್ರಿ ಸೂರ್ಯ ಅಸ್ತ ಆದಾಗ ಅರಳಿ ಸೂರ್ಯೋದಯ ಆಗೋ ಹೊತ್ತಿಗೆ ಗಿಡದಿಂದ ಉದುರಿ ಕೆಳಗೆ ಬೀಳುವಂತಹ ಈ ಪಾರಿಜಾತವೇ ಆ ಪಾರಿಜಾತ ರಾಜಕುಮಾರಿ. ಈ ಪಾರಿಜಾತ ಮರವು ಅನೇಕ ಔಷಧೀಯ ಗುಣಗಳನ್ನು ಹೊಂದಿದೆ. ಶ್ವಾಸಕೋಶದ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ ಈ ಒಂದು ಪಾರಿಜಾತದ ಗಿಡ. ಪಾರಿಜಾತದ ಹೂಗಳ ಕಷಾಯವನ್ನು ಮಾಡಿ ಕುಡಿತಾರೆ. ಹಾಗೆ ಪಾರಿಜಾತ ಮರದ ತೊಗಟೆ, ಬೇರು ಎಲ್ಲವನ್ನು ಕಷಾಯ ಮಾಡಿ ಕುಡಿತಾರೆ. ಚರ್ಮಕ್ಕೆ ತೇದು ಹಚ್ಕೊಳ್ತಾರೆ. ಕೆಮ್ಮು, ಚರ್ಮದ ಆರೋಗ್ಯ, ಅಸ್ತಮ ಎಲ್ಲ ಸಮಸ್ಯೆಗಳಿಗೆ ಇದು ರಾಮಬಾಣ ಅಂತಲೇ ಹೇಳ್ಬೋದು. ವೈದ್ಯಕೀಯ ಕ್ಷೇತ್ರದಲ್ಲಿ ಈ ಒಂದು ಪಾರಿಜಾತದ ಮರಕ್ಕೆ ವಿಶೇಷವಾದ ಸ್ಥಾನಮಾನ ಇದೆ. ದೇವಲೋಕದ ಅಪರೂಪದ ಪುಷ್ಪ ಈ ಪಾರಿಜಾತ. ಸತ್ಯಭಾಮೆ ಮತ್ತು ರುಕ್ಮಿಣಿಯರ ಮಧ್ಯೆ ಜಗಳವನ್ನು ಉಂಟು ಮಾಡಿದಂತಹ ಮರ ಅಂತಲೂ ಹೇಳ್ಬೋದು.
ಹಾಗೆಯೇ ಈ ಪಾರಿಜಾತದ ಕಷಾಯ ಕುಡಿದರೆ ದೇಹವನ್ನು ತಂಪಾಗಿ ಇಡುತ್ತದೆ. ಅದಲ್ಲದೆ ರಾತ್ರಿ ಅರಳುವ ಈ ಪಾರಿಜಾತ ಹೂವು ಗಿಡದ ಸುತ್ತಮುತ್ತ ಎಷ್ಟೋ ದೂರಗಳವರೆಗೆ ಇದರ ಸುವಾಸನೆ ಹರಡುತ್ತದೆ. ಹಾಗಾಗಿ ಪಾರಿಜಾತದ ಗಿಡವನ್ನು ಎಲ್ಲರೂ ನೆಡಿ ಅಂತ ಹೇಳ್ತೀನಿ. ಇತ್ತೀಚೆಗೆ ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿಯೂ ಸಹ ಇದರ ಒಂದು ಸಣ್ಣ ಬೇರನ್ನು ತಂದು ಹಚ್ಚಿ ಗಿಡವನ್ನು ಬೆಳೆಸ್ಕೊಳ್ತಾರೆ. ಆ ಗಿಡ ಸಣ್ಣ ಗಿಡದಲ್ಲಿಯೇ ಇದು ಹೂವನ್ನು ಬಿಡ್ತತಿ. ತುಂಬ ಚೆನ್ನಾಗಿ ಬಿಳಿ ದಳಗಳುಳ್ಳ ಹಾಗೆ ಕೇಸರಿ ಕಲರಿನ ಒಂದು ತುಂಬನ್ನು ಹೊಂದಿರುವಂತಹ ಈ ಗಿಡ, ಸುವಾಸನೆ ಭರಿತವಾದಂತಹ ಈ ಪಾರಿಜಾತವನ್ನು ಎಲ್ಲರೂ ತಮ್ಮ ತಮ್ಮ ಮನೆಯ ಕುಂಡಲದಲ್ಲಿ ಆಗಲಿ ಜಾಗದಲ್ಲಾಗಿ ಆಗಲಿ ಬೆಳಿಬೇಕು ಅಂತ ಹೇಳ್ತೇನೆ. ಈ ಪಾರಿಜಾತ ಹೂವಿನ ಬಗ್ಗೆ ನನಗೆಷ್ಟು ಗೊತ್ತಿದೆಯೋ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಈ ಒಂದು ಪುಟ್ಟ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಷಯನ ಮಾತಾಡ್ತೀನಿ. ಅಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.